ಇಪ್ಪತ್ತ್ಮೂರು ವರ್ಷದ ಹಿಂದೆ ಮಾಡಿದ ಪ್ರಯತ್ನ ಈಗ ನಾನು ಪುನಃ ಅದನ್ನು ರೆಡಿ ಮಾಡಿದ್ದೀನಿ.
ಇಪ್ಪತ್ತೆರಡು ವರ್ಷ.
ಹೌದೌದೌದು.
ಇವರು ಇಪ್ಪತ್ತೆರಡು ವರ್ಷದ ಹಿಂದೆ ಕಷ್ಟಪಟ್ಟಿದ್ದನ್ನ ಈಗ ಪುನಃ ನೋಡಿ ಹೊಸ ವಿಜುವಲೈಸೇಷನ್ ಮಾಡಿ.
ಈ ಯಾಕೆ ಸರ್ ಕಟ್ಟು ಇಪ್ಪತ್ತು ನಿಮಿಷ ಕಟ್ ಮಾಡಿದ್ದೀರಾ ಅಂತ ಹೇಳಿದ್ರಿ, ಯಾಕೆ?
ಯಾರು ಹೇಳಿದ್ ಕಟ್ ಮಾಡಿದ? ಅದೇ ಹಂಗೇನಿಲ್ಲ,
ನೀವು ಹೇಳಿದ್ರಿ ಕ್ಲೈಮ್ಯಾಕ್ಸ್.
ನಾನು ಹೇಳಿದ್ದು ನಮಗಿರೋ ಸ್ವಲ್ಪ ಲ್ಯಾಗ್
ಹಂಗೇನಿಲ್ಲ. ಅದು
ಲ್ಯಾಗ್
ಇರೋದು ಅದೆಲ್ಲ ಕಟ್ ಮಾಡಿ ಏನು ಫಾಸ್ಟಾಗಿರ್ಬೇಕು ಈಗಿರೋ ಜನ್ರೇಷನ್ಗೆ, ಈಗಿರೋ ಇದಕ್ಕೆ ಫಾಸ್ಟಾಗಿ ಮಾಡಿ ಇದು ಮಾಡಿದ್ವಿ. ಸ್ವಲ್ಪ ಏನೇನು ನಮ್ಗೆ ಲ್ಯಾಗ್ ಅನಿಸ್ತದೆ ಅದೆಲ್ಲ ಮಾಡಿದ್ವಿ.
ನೀವು ನೋಡಿದ್ರೆ ನಿಮಗೆ ಅದು ಗೊತ್ತಾಗಲ್ಲ.
ಇವಾಗ ಹೊಸ ಸಿನಿಮಾ ಥರನೇ ಕಾಣ್ತದೆ.
ಅಲ್ಲ, ಅವಾಗ ಏನಾದರೂ ಲ್ಯಾಗ್ ಅಂತ ಹೇಳಿದ್ರ ಯಾರಾದರೂ ಸಿನಿಮಾನ?
ಇಲ್ಲ, ಜನ್ರೇಷನ್ ಗ್ಯಾಪ್. ಈಗ ಸ್ವಲ್ಪ ಜನ್ರೇಷನ್ ಅಡ್ವಾನ್ಸ್ಡ್ ಆಗಿದೆ. ಆಗ ಮೊಬೈಲೆಲ್ಲ ಇರಲಿಲ್ಲ ಬಿಡಿ. ನಮ್ಮ ಸಿನಿಮಾ ಟೈಮಲ್ಲಿ ಮೊಬೈಲ್ ಬಂದಿರೋ ಟೈಮು ಪ್ರತಿಯೊಬ್ಬರ ಕೈಲಿ ಇರ್ತಾ ಇತ್ತಾ. ಇವಾಗ ಸ್ಟೋರಿಗಳು ನೋಡೋದು, ವಾಟ್ಸಪ್ಪಲ್ಲಿ ಇದು ಮಾಡೋದು, ಅಂಥ ಜನ್ರೇಷನ್ ಅಷ್ಟು ಫಾಸ್ಟು. ಇವಾಗ ನಾ ಪ್ರತಿಯೊಬ್ಬರು ನೋಡೋ ಸಿನಿಮಾ ನೋಡೋದ್ರೆ ಒಂದು ಚೂರು ಚೆನ್ನಾಗಿಲ್ಲ ಅಂದರೂ ಮುಗಿಸ್ಬಿಡ್ತಾರೆ. ಆ ಥರ ಒಂದು ಜನ್ರೇಷನ್. ಅದಕ್ಕೆ ನಮ್ಗೆ ಆ ಫಾಸ್ಟ್ ಇಲ್ಲ ಅಂದರೆ ಜನ ಬೋರ್ ಹೊಡೆದು ಬಿಡ್ತಾರೆ. ಅದು ಎಂಥ ಸಿನಿಮಾನೇ ಆಗಲಿ ಕೂತ್ಕೊಂಡು ನೋಡೋಷ್ಟು ಪೇಷನ್ಸ್ ಇಲ್ಲ, ಅಷ್ಟು ಟೈಮೂ ಇಲ್ಲ ಬಿಡಿ. ಇವಾಗ ಟೂ ತ್ರೀ ಅವರ್ಸ್ ಒಂದು ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡೋಷ್ಟು ಯಾರಿಗಿದೆ ಹೇಳಿ ಟೈಮು?
ಮತ್ತೆ ನೀವು ಯಾಕೆ ಸರ್ ಸಿನಿಮಾ ಮಾಡಲಿಲ್ಲ ಅವ್ರ ಜೊತೆ? ಅಂತ ಒಳ್ಳೆ ಸಿನಿಮಾ ಕೊಟ್ಟು, ಅಂದರೆ ಅವತ್ತು ಪ್ರಸ ಇದು ನ್ಯೂಸ್ ರಿವ್ಯೂ ಆಗಿರ್ಬೋದು, ಎಲ್ಲವೂ ಆಗಿರ್ಬೋದು, ನನ್ನ ಪ್ರೀತಿಯ ರಾಮುಗೆ ತುಂಬ ಒಳ್ಳೆ ಪ್ರಶಂಸೆಗಳು, ಕ್ರಿಟಿಕ್ಸು ಎಲ್ಲ ಸಿಕ್ಕಿತ್ತು. ಯಾಕೆ ಮತ್ತೆ ಮಾಡಲಿಲ್ಲ?
ಅವಕಾಶಗಳು ತುಂಬ ಬಂತು ಮೇಡಮ್. ಅವಕಾಶಗಳು ಯಾಕಂದರೆ ಸುಮಾರು ಅವಕಾಶಗಳು ಬಂತು ನಮಗೆ.
ನಾವೇನು ಮಾಡಿಲ್ಲ, ನಾವು ಬಿಸ್ನೆಸ್ ಕಡೆ ಹೋಗಿದ್ವಿ.
ಸಿನಿಮಾದಲ್ಲಿ ನಮಗೆ ಒಂದು ಸ್ವಲ್ಪ ಬಿಸ್ನೆಸ್ ಕಡೆ ವಾಲಿದ್ರು, ಇವರು ರಿಯಲ್ ಎಸ್ಟೇಟ್ ಕಡೆ ಹೋದರು, ಅಲ್ಲಿ ತುಂಬ ಇಂಪ್ರೂವ್ಮೆಂಟ್ ಬಂತು. ಅವಾಗ ಮತ್ತೆ ಸಿನಿಮಾಗೆ ಬರೋಕ್ಕೆ ಅವ್ರಿಗೆ ಮೈಂಡ್ ಹೊಳೀಲಿಲ್ಲ.
ನಾವು ಅಪಾರ್ಟ್ಮೆಂಟು ಇದೆಲ್ಲ
ನಾವು ಸಿನಿಮಾ ಬೇರೆ ಪ್ರಾಡಕ್ಟ್ ಬಿಸ್ನೆಸ್ಸಲ್ಲಿ ನಾವು ಬ್ಯುಸಿ ಆಗ್ಬಿಟ್ವಿ. ಆಮೇಲೆ ಸಿನಿಮಾಗಳ ಅವಕಾಶ ಬಂದರೂ ಬಂದರೂ ನಮಗೇನಂದರೆ ಇಲ್ಲಿ ಹೋಗಿ ಆರು ತಿಂಗಳು ಒಂದು ವರ್ಷ ವೇಸ್ಟ್ ಮಾಡಬೇಕಲ್ಲ ಅನ್ನೋ ಚಿಂತೆ ಆಗೋಯ್ತು. ಅಂದರೆ ಇಲ್ಲಿ ಗೆಲುವು ನಮಗೆ ಫೇಮ್ ಆಗುತ್ತೆ, ಹೆಸರು ಸಿಗುತ್ತೆ, ಎಲ್ಲ ಸಿಗುತ್ತೆ. ಬಟ್ ಇಲ್ಲಿ ನಮ್ಮ ಇಲ್ಲಿ ಬಿಸ್ನೆಸ್ ಬಿಟ್ಟು ಹೋದಾಗ ಏನಾಗುತ್ತೆ, ಇಲ್ಲೂ ಲಾಸ್ ಆಗುತ್ತೆ, ಅಲ್ಲೂ ನಮಗೆ ಸ್ಪೆಂಡ್ ಮಾಡೋಕ್ಕೆ ಟೈಮ್ ಇರಲ್ಲ.
ನಾವು ಇಕೋಜನ್ ಪ್ರಾಪರ್ಟೀಸ್ ಅಂತೇಳಿ, ಬಾಲಾಜಿ ಗೋಲ್ಡನ್ ಪ್ರಾಪರ್ಟೀಸ್ ಅಂತೇಳಿ ಎರಡು ಮೂರು ಕಂಪ್ನಿ ಓಪನ್ ಮಾಡಿ ಲೇಔಟ್ಗಳು, ವಿಲ್ಲಾಗಳು, ಅಪಾರ್ಟ್ಮೆಂಟು ಇದೆಲ್ಲ ಮಾಡ್ತಾಯಿದ್ವಿ.
ಅದಕ್ಕೋಸ್ಕರ
Okay okay
ಬಿಸ್ನೆಸ್ಸಲ್ಲೇ ಬ್ಯುಸಿ ಆಗಿಬಿಟ್ಟಿದ್ವಿ, ಈ ಕಡೆ ಪಿಕ್ಚರ್ ಮಾಡಿಲ್ಲ.
ಸರ್, ಅಷ್ಟು ಚಾಲೆಂಜಿಂಗ್ ಆಗಿತ್ತಲ್ಲ ರೋಲು. ಯಾವತ್ತಾದರೂ Darshan ಅವರು ನನ್ನ ಕೈಲಿ ಇವತ್ತು ಮಾಡೋದಕ್ಕೆ ಆಗಲ್ಲ, ನಾನು ಮನೆಗೆ ಹೋಗ್ತೀನಿ, ಅದರ್ವೈಸ್ ಏನಾದರೂ ನಂಗೆ ಈಗ ಟ್ರೀಟ್ಮೆಂಟ್ ಬೇಕೇ ಬೇಕು, ಕಣ್ಣಿಗೆ ತುಂಬ ಎಫೆಕ್ಟ್ ಆಗಿದೆ, ಆ ಥರದ್ದು ಏನಾದರೂ ಸಂದರ್ಭಗಳು ಬಂದಿರೋದುಂಟಾ? ತುಂಬ ಮೆಮೊರಬಲ್ ಇನ್ಸಿಡೆಂಟ್ ಅಂದರೆ ಆ ಫಾರ್ಟಿ ಡೇಸಲ್ಲಿ ಯಾವುದು? ನೀವು ಅವಾಗಲೇ ಹೇಳಿದ್ರಿ ವಿಷ್ಣುವರ್ಧನ್ ಸರ್ ತುಂಬ ಹೊಗಳಿದ್ರು ಅಂತ ಹೇಳ್ಬಿಟ್ಟು, ಅವಾಗ Darshan ಅವ್ರು ಇದ್ರಾ? Darshan ಅವ್ರಿಗೆ ಏನಾದರೂ ಹೇಳಿದ್ರಾ ಯಾರಾದರೂ ಯಾರಾದರೂ ಸೆಲೆಬ್ರಿಟಿಗಳು, ಇಲ್ಲಿದ್ರೆ ತೆಲುಗು ಲ್ಯಾಂಗ್ವೇಜಲ್ಲಿ ಆಗಿರ್ಬೋದು, ಅವ್ರು ಯಾರಾದರೂ ಅಪ್ರಿಷಿಯೇಟ್ ಮಾಡಿದ್ರಾ? ಹೇಗಿತ್ತು ಸರ್ ಆ ದಿನಗಳು?
ಇವಾಗ ಆ ಥರ ಸಿಚುವೇಶನ್ ಬಂದ್ರೂ ಇಮಿಡಿಯೇಟಾಗಿ ಹಾಸ್ಪಿಟಲ್ ಕರ್ಕೊಂಡು ಹೋಗುವಂಥ ಫೆಸಿಲಿಟಿಗಳು ಇರಲಿಲ್ಲ. ಆಗೇನಂದ್ರೆ ಏನಿದ್ರು ಅನುಭವಿಸ್ಲೇಬೇಕು. ಅವಾಗ ಡಾಕ್ಟ್ರ್ ಏನಂದರೆ ಉಮಾಶ್ರೀ ಅವರೇ ಡಾಕ್ಟ್ರು, ಇವರಿಗೆ ಟ್ರೀಟ್ಮೆಂಟ್ ಮಾಡೋದೇ ಅವರು.
ಇಲ್ಲ, I I ಇದೆಲ್ಲ ಹಾಕ್ಕೊತಾರೆ ಡ್ರಾಪ್ಸು,
ಓಕೆ
ಡ್ರಾಪ್ಸ್ ಎಲ್ಲ ಹಾಕ್ಕೊತಾ ಇದ್ರು,
ಅದು ಹಾಕ್ಕೊಂಡು ಟ್ರೀಟ್ಮೆಂಟ್ ತೊಗೊಂಡು ಮಾಡ್ಕೊ ಮಾಡ್ತಾಯಿದ್ದೆ. ಯಾವತ್ತೂ ನಮಗೂ ಶೂಟಿಂಗ್ಗೆ ಯಾವತ್ತೂ ತೊಂದರೆ ಕೊಟ್ಟಿಲ್ಲ.
ತೊಂದರೆ ಕೊಡಲಿಲ್ಲ ಬಿಡಿ ಅವರು. ಏನು ಸಹಿಸ್ಕೊತಾ ಇದ್ರು, ಆ ಟೈಮ್ ಆದಾಗ ಅವ್ರು ಹೋಗ್ತಾಯಿದ್ರು ಅಷ್ಟೆ.
ಏನೇ ಕಷ್ಟ ಇದ್ದರೂ ತೊಂದರೆ ಇಲ್ಲ.
ಓಕೆ ಓಕೆ ಏನು ಪ್ರಾಬ್ಲಮ್ ಇರಲಿಲ್ಲ.
ಏನು ನಮ್ಮ
ಎಲ್ಲಿ ಶೂಟ್ ಮಾಡಿದ್ದು ಸರ್, ಯಾವ ಊರು ಕರ್ನಾಟಕದಲ್ಲಿ?
ಮೈ ಮೈಸೂರು ಹತ್ರ ಕರಿಘಟ್ಟ, ಶ್ರೀರಂಗಪಟ್ಟಣ, ಈ ಸುತ್ತಮುತ್ತ ಎಲ್ಲ, ಚಿಕ್ಕಮಂಗ್ಳೂರಲ್ಲಿ
ಓಕೆ ಓಕೆ
ಶ್ರೀರಂಗಪಟ್ಟಣ ರೋಡಲ್ಲೇ ಮಾಡಿದ್ದು ಒಂದು ಸಾಂಗು, ಅದೇ ಆರ್ಮಿ ಇದು ಮಾಡ್ಕೊಂಡು ಮಾಡ್ತಾರಲ್ಲ ನನ್ನೆದ
ನನ್ನೆದೆ ಬಾನಲ್ಲಿ ಸಾಂಗು.
ನನ್ನದೇ ಬಾನಲ್ಲಿ.
ಬಾನಲ್ಲಿ, ಅದೇ ಬರೀ ರೋಡಲ್ಲೇ ಶೂಟಿಂಗ್ ಮಾಡಿದ ಒಂದು ಮರದ ಕೆಳಗಡೆ.
ಹಾಂ,
ಓಕೆ ಸರ್, ಈಗ Darshan ಅವರು ಸಿಕ್ಕಿದಾಗ ಹೇಗೆ ಅಂದರೆ ಅದೇ ಬಾಂಧವ್ಯ, ಅದೇ ಆ, ಸ್ನೇಹ ಎಲ್ಲವೂ ಇದೆಯಾ ಅಂತ?
ಖಂಡಿತ ಖಂಡಿತ ಇದೆ, ಖಂಡಿತ ಇದೆ. ಈಗಲೂ ಯಾವುದೋ ಸೆಟ್ಟಲ್ಲಿ ನಾವೆಲ್ಲಾದರೂ ಸ್ಟುಡಿಯೋದಲ್ಲಿದ್ದರೆ ಅವ್ರು ಬಂದರೆ ನಮ್ಮನ್ನೆಲ್ಲ ದೂರದಿಂದ ನೋಡಿದ್ರು ಇವರು ಎದ್ದು ನಿಂತ್ಕೊಂಡು ವಿಶ್ ಮಾಡ್ತಾರೆ, ಬಂದು ಕರೆಸಿ ಕೂರಿಸಿ ನಮಗೆ ಮಾತಾಡಿಸ್ತಾರೆ.
ಮೂರು ನಾಲ್ಕು ಸಲ ಸಿಕ್ಕಿದ್ದಾರೆ, ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡಿದ್ದಾರೆ.
ಎರಡು ಮೂರು ಸಲ ಚೆನ್ನಾಗಿ ಮಾತಾಡಿದ್ದಾರೆ ನಮಗೆ. ಅವಾಗ ಹೆಂಗಿದ್ರು ಅದಕ್ಕಿಂತ ಚೆನ್ನಾಗಿ ತಬ್ಕೊಳ್ತಾರೆ, ಎಲ್ಲ ಮಾಡ್ತಾರೆ, ಅದೇನು ತೊಂದರೆ ಇಲ್ಲ.
ಎಷ್ಟು ಖುಷಿ ಆಗುತ್ತೆ ನಿಮ್ಮ ಹೀರೋ ನನ್ನ ಪ್ರೀತಿಯ ರಾಮು ಈಗ ಆ, ಕಾಟೇರ ಆಗಿ ಮತ್ತೆ ಆ, ತುಂಬ ದೊಡ್ಡ ಹೀರೋ ಆಗಿದ್ದಾರೆ, ಸೂಪರ್ ಸ್ಟಾರ್ ಆಗಿದ್ದಾರೆ.
ಬ ತುಂಬ
ಏಳು ಬೀಳುಗಳಿದೆ ಸಹಜವಾಗಿ ಈ ಒಂದು ಜರ್ನಿನಲ್ಲಿ.
ಹ್ಞೂ ಅದು ಎಲ್ಲರೂ ಪ್ರತಿಯೊಬ್ಬ ಮನುಷ್ಯಂಗೂ ಇದೆ.
ಸೊ ಏನು ಹೇಳ್ತೀರಾ?
ಬಟ್ ಇಲ್ಲ, ತುಂಬ ಖುಷಿ ಆಗುತ್ತೆ.
ಹ್ಮ್
ಯಾಕಂದರೆ ನಮಗೆ ಅದು ಹೇಳ್ಕೊಳಕ್ಕೆ ಸಾಧ್ಯ ಇಲ್ಲ ಬಿಡಿ.
ಇಲ್ಲ, ನಾ ನಮ್ಮ
ಅಷ್ಟೊಂದು ನಮ್ಮ ಜೊತೆಗೆ ವರ್ಕ್ ಮಾಡಿ ನಮ್ಮ ಜೊತೆಗೆ ಇನ್ವಾಲ್ವ್ ಆಗಿದ್ದ ವ್ಯಕ್ತಿ ಈ ಲೆವೆಲಲ್ಲಿ ಇದ್ದಾರೆ ಅಂದ್ರೆ ನಮಗೂ ದೂರದಿಂದನೇ ನಮಗೆ ಖುಷಿ ಅಷ್ಟೇ. ಅವ್ರು ನಮಗೇನು ಮಾತಾಡ್ಸಿಲ್ಲ ಅಂದರೂ, ಅವ್ರು ನಮಗೆ ಸಿಗಲಿಲ್ಲ ಅಂದ್ರೆ ನಮಗೇನು ಬೇಜಾರಿಲ್ಲ. ಬಟ್ ತುಂಬ ಸಂತೋಷ ಆಗುತ್ತೆ.
Darshan ಪಿಕ್ಚರ್ ಮಾಡಿದಂತ ನಮ್ಮ ಮಕ್ಕಳೆಲ್ಲ ಇವಾಗ ಕೇಳ್ತಾರೆ.
ಹೌದಾ? ಓ ಓಕೆ.
ಇವಾಗ ಹಾಂ, ನಮ್ಮ ಮಗಳು ಮಗ ಎಲ್ಲ ನೀವು Darshan ಪಿಕ್ಚರ್ ಮಾಡಿದ್ರಂತ ಒಳ್ಳೆ ಖುಷಿಯಾಗಿ ಇದು ಪಡ್ತಾ ಇರ್ತಾರೆ.
ಓಕೆ ಓಕೆ ಓಕೆ
ಹ್ಞೂ
ಇವಾಗಲೂ ಆ ಹವಾ ಇದೆ ಅಲ್ಲ Darshan ಅವರಿಗೆ, ಇವಾಗಲೂ ಆ ಹವಾ ಇದೆ, ಅವರ ಫ್ಯಾನ್ಸ್ದ ಆ ಡಿಮ್ಯಾಂಡ್ ಇದೆ.
ಹಾಂ, ಹೌದೌದು. ಹ್ಮ್
ಮತ್ತು ಇನ್ನೊಂದು ಅಂತಂದ್ರೆ ನಾವು ಇದಕ್ಕೆ ಕೈ ಹಾಕಕ್ಕೆ ಒಂದು ನೂರ ಒಂದು ಕಾರಣಗಳಿದೆ, ಒಂದೆರಡು ಕಾರಣ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ದಾರ್ Darshan ಅವರ ಮಾರ್ಕೆಟ್, ಅದರಿಂದ ಅದು ಇರೋದ್ರಿಂದ ಇಷ್ಟು ಥಿಯೇಟ್ರ್ ಬಂದಿದ್ದು.
ಹ್ಮ್
ಮತ್ತು ಇವ್ರು ಮಾಡಿದ ಹಾರ್ಡ್ ವರ್ಕ್, ಮತ್ತು ಆವಾಗ ಇದು ಓಡದಿರೋ ಇದು, ಇದೆಲ್ಲ ಸೇರಿಸಿ ನಾವು ಇದು ಮಾಡಿದ್ವಿ.
ಹ್ಮ್ ಹ್ಮ್
ಇನ್ನೊಂದು ಅಂತ ಹೇಳಿದ್ರೆ Darshan ನಮ್ಮ ಊರವರೇ, ನಾನು ಪೊನ್ನಂಪೇಟೆಯವನು.
ಹ್ಮ್ ಓ ಓಕೆ.
Darshan ಅಜ್ಜಿ ಮನೆಯಲ್ಲಿ ಅಲ್ಲೇ ಈ ಮನುಷ್ಯ ಹುಟ್ಟಿದ್ದು. ಏ ಅವ್ರ ಮಾವರೆಲ್ಲ ನಮ್ಮ ನಮ್ಮ ಜೊತೆಯವರೇ, ನಮಗೆ ಗೊತ್ತು.
ಹೌದೌದೌದು. ಹ್ಮ್ ಹ್ಮ್
ಸೊ ನಮಗೆ ಆ ನಮ್ಮಲ್ಲಿರುವವ್ರಿಗೆ ಏನಾದರೂ ಒಂದು ಸಮಸ್ಯೆ ಬಂದು ನಾವು ಅವರೊಬ್ಬರು ಇಷ್ಟು ಫ್ಯಾ ಇಷ್ಟು ಫ್ಯಾನ್ಸ್ ಇರೋ ಒಂದು ಮನುಷ್ಯ ಡೌನ್ ಆಗಕ್ಕೆ ಬಿಡ್ತೀವ ನಾವು? ಬಿಡಲ್ಲ, ಜೊತೆ ಕೈ ಸೇರ್ತೀವಿ.
ಹ್ಮ್ ಹ್ಮ್
ಆಗ ಅದು ಯಾವ ಸಿನಿಮಾ ಇದೆ ಕೊಡಪ್ಪ, ಫೀಲಿಂಗ್ ಸಿನಿಮಾ, ಅದನ್ನು ತೆಗೆದು ಮತ್ತೆ ಅದು ಮಾಡಿ, ಅದಕ್ಕೊಂದು ಅದು ಒಂದು ಕಾರಣ ಇದೆ.
ಹ್ಮ್.
ಸೊ
ನಿಮ್ಮ ಪೊನ್ನಂಪೇಟೆಲಿರೋ ಮನೆ ಈಗ ವೈರಲ್ ಆಗ್ತಿದೆಯಲ್ಲ ಸರ್, ಅವ್ರು ಹುಟ್ಟಿರೋ ಮನೆ ನೋಡಿದ್ದೀರಾ?
ಹೌದು ಹೌದು ಇದೆ, ಹುಟ್ಟಿರೋ ಮನೆ ಇದೆ. ಆ ಮತ್ತೆ ಅಲ್ಲೇ ಅದ್ರ ಕಾಲೇಜ್ ಪಕ್ಕನೇ ನಾವು ಅವ್ರ ಕಾ ಅದು ಅಲ್ಲೇ ಕಾಲ್ ನಮ್ಮ ಕಾಲೇಜ್ ಪಕ್ಕದಲ್ಲೇ ಇರೋದಲ್ಲಿ ಅವ್ರ ಮನೆ ಪೊನ್ನಂಪೇಟೆಯಲ್ಲಿ.
ಹೌದಾ? ಓಕೆ ಓಕೆ. ಹ್ಮ್ ಹ್ಮ್
ಅಲ್ಲೆಲ್ಲ ಇವ್ರು ಭಾಳ, ಇವರು ಇಲ್ಲಿ ವೆಕೇಶನಲ್ಲಿ ಅಲ್ಲಿ ಬರ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಇವರ ಅಜ್ಜಿ ಮನೆ ಕಡೆಯವರು, ಮಾವಂದಿರು ಅವರೆಲ್ಲ ನಮಗೆ ಭಾಳ ಕ್ಲೋಸು.
ಹ್ಮ್ ಹ್ಮ್
ಸೊ ನಮಗೊಂದು ಇದು ನಾವು ಮತ್ತು ಇದರಲ್ಲಿ ಎಷ್ಟು ಬಡ್ಜೆಟ್ ಹಾಕಿದ್ದೀವಿ, ಎಷ್ಟು ಇದನ್ನು ಮಾಡಿದ್ದೀವಿ, ಇದು ಯಾವುದನ್ನು ನಾವು ಯಾರಿಗೆ ಹೇಳಲ್ಲ.
ಹ್ಮ್
ಎಷ್ಟು ಹೋದ್ರೂ ತೊಂದರೆ ಇಲ್ಲ, ಎಷ್ಟು ಬೇಕಾದ್ರೆ ಇದು ಮಾಡ್ತೀನಿ ಆ ಥರ. ನಾವು ಎಲ್ಲೂ ಕಾಂಪ್ರಮೈಸೇ ಆಗಿಲ್ಲ. ಈ ರಿಲೀಸಿಗೆ ಎಲ್ಲೂ ಯಾರು ನಮಗೆ ನೋ ಅಂತ ಹೇಳಲೇ ಇಲ್ಲ. ಎಲ್ಲ ಟಿಕೆಟ್ ಕೇಳಿದವರು ಅವರಾಗೆ ಫೋನ್ ಮಾಡಿದ್ದನ್ನು ತಗೊಂಡಿದ್ವಿ.
Thanks
ಸರ್, ಫೈನಲಿ ಇವಾಗ ನನ್ನ ಪ್ರೀತಿಯ ರಾಮುಗೆ ಏನು ಹೇಳ್ತೀರಾ?
ಓಕೆ, ಖಂಡಿತ
ಜೊತೆಗೆ ಅವ್ರಿಗೆ ಹೇಳಿದ್ರ ಈ ಥರ ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀವಿ ಅಂತಂತ ಹೇಳ್ಬಿಟ್ಟು ಏನು ಹೇಳಿ?
ಅವ್ರಿಗೆ ವಿಷಯ ಮುಟ್ಟಿದೆ, ಅವ್ರಿಗೆ ವಿಷಯ ತಲುಪಿದೆ, ಬೇರೆ ರೀತಿಲಿ ನಾವು ತಲುಪಿಸಿದ್ದೀವಿ. ಅವ್ರು ಯಾಕಂದ್ರೆ ಕಾರಣಾಂತರಗಳಿಂದ ಬರೋಕ್ಕೆ.
ಅವ್ರಿಗೂ ಬರ್ತಡೇಗೆ ಒಳ್ಳೆ ಗಿಫ್ಟ್ ಥರ ಮಾಡಬೇಕಂತ ಇದು ಮಾಡಿದ್ವಿ.
ಬರ್ತಾರೆ ಬರ್ತಡೇಗೆ ಗಿಫ್ಟ್.
ಹ್ಮ್ ಹ್ಮ್
ಹದಿನಾಲ್ಕನೇ ತಾರೀಕು ರಿಲೀಸ್ ಆಗ್ತಾಯಿದೆ, ಅವ್ರಿಗೂ ಖುಷಿ ಇದೆ. ಬಂದು ಅವರು ಅವರು ಮಾತಾಡ್ತಾರೆ.
ಓಕೆ ಓಕೆ ಓಕೆ.
ಹೋಗಿ ಒಳ್ಳೇದಾಗಲಿ ಎಲ್ಲ ಪ್ರತಿ Darshan ಅಭಿಮಾನಿಗಳಾಗಲಿ ಅವ್ರ ಫ್ಯಾಮಿಲಿ ಆಗಲಿ ಎಲ್ಲರೂ ಬಂದು ಸಿನಿಮಾ ನೋಡಲಿ ಅಂತ ಕೇಳ್ಕೊತೀವಿ.
ಸರ್, ನಿಮ್ಮ ಹೀರೋ ಜೈಲ್ಗೆ ಹೋದಾಗ ಎಷ್ಟು ಬೇಸರ ಇತ್ತು ಸರ್?
ಕಾಮನ್ ಮೇಡಮ್, ಎಲ್ರಿಗೂ ಪ್ರತಿಯೊಬ್ಬರಿಗೂ ತೊಂದರೆಗಳು ಬರುತ್ತೆ, ಬೇಸರ ಆಗಿದೆ.
ಎಲ್ಲರಿಗೂ ಇದ್ದಂಗೆ ನಮಗೂ ಬೇಜಾರು.
ಸೊ ಈಗ ಅಂದರೆ ಅವ್ರದ್ದು ಯಾವುದು ಸಿನಿಮಾ ರಿಲೀಸ್ ಆಗಿಲ್ಲ ಹೊಸದು, ಸೊ ಅದಕ್ಕೆ ಅಂತಲೇ ರಿಲೀಸ್ ಮಾಡ್ತಿರೋದು ಅನ್ಸುತ್ತೆ.
ಏನು ಹೇಳಕ್ಕೆ ಅದಕ್ಕಂತಲೇ ಇವಾಗ ಬರ್ತ್ಡೇಗೆ ಒಳ್ಳೆ ಸೆಲೆಬ್ರೇಟ್ ಮಾಡಲಿ ಅಂತೇಳಿ.
ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ first movie, first re release movie.
ಹ್ಞೂ Okay
ಈ ಮೂವಿಯಿಂದ ಮಾಸ್ ಮತ್ತೆ ಕ್ರಿಯೇಟ್ ಆಗುತ್ತೆ ನೋಡಿ.
ಓಕೆ, ಇದು ಕ್ಲಾಸು.
ಹಾಂ, ಕ್ಲಾಸ್ ಕ್ಲಾಸ್ ಮೂವಿಯಿಂದನೇ ಮಾಸ್ ಹುಟ್ಟೋದು.
ಹ್ಞೂ ಹ್ಞೂ
ಈಗ ಎಷ್ಟು ಡಿಶಮ್ ಡಿಶಮ್ ನೋಡಿದ್ರು ಸ್ಯಾಟಿಸ್ಫೈಡ್ ಆಗಲ್ಲ. ಆ ಫ್ಯಾಮಿಲಿ ಅಷ್ಟೇ ಒಂದು ಇದು ಮ್ಯೂಸಿಕಲ್ ಜರ್ನಿ ಇರುವಂಥ ಸಿನಿಮಾ, ಎಲ್ಲೂ ಅಂತ
ಹ್ಞೂ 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 ಹ್ಞೂ
ಕ್ಯೂ ಕ್ಯೂ ಅಲ್ಲಿ ಪಾಪ ಮುಗಿಸ್ಬಿಡೋಣ ಬೇಗ ಆದ್ರಲ್ಲ.
ಇದೇನಿಲ್ಲ, ಫುಲ್ ಇದಾಗುವಂಥದ್ದು.
okay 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 thank you sir,
Okay,
Okay okay madam,
ಒಳ್ಳೇದಾಗಲಿ
thank you, thank you.
thank you, ಧನ್ಯವಾದಗಳು, ನಮಸ್ಕಾರ.
ಒಳ್ಳೇದಾಗಲಿ ಸಿನಿಮಾ. ಸೊ ನೋಡಿದ್ರಲ್ಲ, ಇದಿಷ್ಟು ಏನು ನನ್ನ ಪ್ರೀತಿಯ ರಾಮು ಸಿನಿಮಾದ ನಿರ್ದೇಶಕರು ಮತ್ತು ವಿತರಕರಾದ ದಿಲೀಪ್ ಕುಮಾರ್ ಹಾಗೆ ಸಂಜಯ್ ವಿಜಯ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ಮಂಗಳರಾಜ್ ಗೋಪಾಲ್, ಟಿವಿ ನೈನ್, ಬೆಂಗಳೂರು.